ಈ ಸ್ಥಳದಲ್ಲಿರೋ ಪವರು ನಾನು ನಿಜವಾಗ್ಲೂ ಯಾವ ರಾಯರ ಮಠದಲ್ಲೂ ನೋಡಿಲ್ಲ. ಯಾಕಂದರೆ ನಾನು ಎಲ್ಲ ರಾಯರ ಮಠದಲ್ಲೂ ಹೋಗಿದ್ದೀನಿ, ನಮಸ್ಕಾರ ಹಾಕ್ಕೊಂಡಿದ್ದೀನಿ, ಬಂದಿದ್ದೀನಿ, ಇಲ್ಲ ಅಂತ ಹೇಳಿಲ್ಲ. ಬಟ್ ಈ ರಾಯರ ಮಠದ ಬಂದಮೇಲೆ, ಇಲ್ಲಿ ಕಾಯಿ ಸಂಕಲ್ಪ ತೊಗೊಂಡ್ಮೇಲೆ, ದೀಪಾರಾಧನೆ ಮಾಡಿದ್ಮೇಲೆ ನಂಗೆ ತುಂಬಾ ಒಳ್ಳೆಯದಾಗಿದೆ. ನಾನೇನು ಅಂದ್ಕೊಂಡಿದ್ದೆ ಅದು ಎರಡರಷ್ಟು ನನಗೆ ರಾಯರು ಕೊಟ್ಟಿದ್ದಾರೆ. ಸೊ ರಾಯರು ಈಗಲೂ ಅಷ್ಟೇ, ನನ್ನ ಕಷ್ಟ ಅಂದಾಗ ಮಾರನೇ ದಿವಸನೇ ನನಗೆ ಅದು ಕಷ್ಟ ಎಲ್ಲ ನೀರು ಥರ ಕರಗೋಗಿದೆ. ನಂಗೆ ತುಂಬ ತುಂಬ ಹೆಮ್ಮೆ ಆಗುತ್ತೆ ರಾಯರ ಭಕ್ತಳು ಅಂತ ಹೇಳ್ಕೊಳ್ಳೋಕ್ಕೆ. ಅವ್ರ ಸೇವೆ ಮಾಡೋಕ್ಕೆ ನನ್ನ ಉಸಿರಿರೋವರೆಗೂ ಸೇವೆ ಮಾಡಬೇಕು ಅನ್ನೋದು ನಾನು ದೃಢ ಸಂಕಲ್ಪ ತೊಗೊಂಡ್ಬಿಟ್ಟಿದ್ದೀನಿ.
4 ಮಂತ್ಸ್ ಬ್ಯಾಕ್ ಹತ್ಕೊಂಡು ಹೋದೆ ಬಂದು ಇಲ್ಲಿ. ನನಗೇನೋ ಆಗಿಲ್ಲ, ನನಗೇನು ಮಾಡ್ತಾಯಿಲ್ಲ ನೀವು ಹಂಗೆ ಅಂತ ಅವ್ರನ್ನ ರಾಯರ ಹತ್ರನೇ ಕೇಳಿ ಖುದ್ದಾಗಿ ನಿಂತು ಅವ್ರ ಮುಂದೆನೇ ಬೈಕೊಂಡು ಹೋಗಿದ್ದೀನಿ ನಾನು. ಅದಾಗಿ ಒಂದು ವೀಕಲ್ಲೇ ನನಗೆಲ್ಲ ಚೇಂಜಸ್ ಆಯಿತು. ಇದ್ದಕ್ಕಿದ್ದಂಗೆ ಒಂದು ಕಾರು, 2-3 ವಾರಕ್ಕೇನೋ ಒಂದು ಕಾರ್ ತೊಗೊಂಡ್ವಿ. ಈಗ ನನ್ನ ಮನೇಲಿ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ನಾನು ಅಕ್ಷತೆಗಳು ಇಟ್ಟೇ ಇಟ್ಟಿಟ್ಟು ನಂಬಿದ್ದೀನಿ ನಾನು ರಾಯರ. ರಾಯರ ಬಗ್ಗೆ ಒಂದು ಎರಡು ಮಾತಲ್ಲಂತೂ ಮುಗ್ಸೋಕ್ಕಾಗಲ್ಲ.
ಎಲ್ಲ ನಾವು ಹೇಳ್ಕೊಂಡಿದ್ದೆಲ್ಲ ಒಳ್ಳೆಯದಾಗಿದೆ. ಕಾಯಿ ಕಟ್ಟಿ 3 ವರ್ಷ ಆಗ್ತಾ ಬಂತು. ಸೊ ಕಾಯಿ ಕಟ್ಟಿ ಒಂದು ಐದನೇ ವಾರಕ್ಕೆ ನನ್ನ ತಂಗಿಗೆ ಒಳ್ಳೆ ಏನೇನು ಕೇಳ್ಕೊಂಡಿದ್ದಾಳೋ ಎಲ್ಲ ಆಗಿದೆ. ನಂದೂ ಕೂಡ ಕೆಲಸ ಎಲ್ಲ ಸಾಧಿಸ್ಕೊಂಡಿದ್ದೀವಿ. ಸೊ ಎಲ್ಲ ಒಳ್ಳೆಯದಾಗಿದೆ. ಭಕ್ತಿಯಿಂದ ಮಾಡಿದ್ರೆ ಅಷ್ಟೇ ಸಾಕು. ಇಲ್ಲಲ್ಲೇ ನೀವು ಕಾಲಿಟ್ಟ ತಕ್ಷಣ ನಿಮಗೆ ಆ ಪವರ್ ಏನು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಅಷ್ಟೊಂದು ಶಕ್ತಿ ಇದೆ ಇಲ್ಲಿ. ಬೇರೆ ದೇವಸ್ಥಾನಗಳಿಗೆ ಕಂಪೇರ್ ಮಾಡಿದ್ರೆ ನೀವು ಇಲ್ಲಿ ಬಂದರೆ ನಿಮಗೆ ಫೀಲ್ ಆಗುತ್ತೆ, ಇಲ್ಲಿ ದೇವರಿದ್ದಾರೆ, ಅವರೇ ಎಲ್ಲ ಪವಾಡಗಳು ನಡೆಸ್ತಿರೋದು ಅಂತ ನಿಮಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ನೀವು ಬೇರೆ ಕಡೆ ಹೋದ್ರೂ ನಿಮ್ಗೆ ಅಷ್ಟು ಗೊತ್ತಾಗಲ್ಲ, ಸುಮ್ಮನೆ ಹೋಗ್ತೀರಾ ಬರ್ತೀರಾ. ಬಟ್ ಇಲ್ಲಿ ಹಾಗನ್ ಫೀಲ್ ಆಗಲ್ಲ, ನಿಮಗೆ ಫೀಲ್ ಆಗೇ ಆಗುತ್ತೆ.
ಸೊ ಮದುವೆ ಆಗಿ 5 ವರ್ಷ ಆಯಿತು, ಇನ್ನೂ ಮಕ್ಕಳಾಗಿಲ್ಲ. ಅದಕ್ಕೋಸ್ಕರ ಎಲ್ಲ ಕಡೆ ಹಾಸ್ಪಿಟಲೆಲ್ಲ ಹೋಗ್ತಿದ್ದೀವಿ, ಎಲ್ಲ ದೇವ್ರದ್ದು ಮಾಡಿದ್ದೀನಿ. ಸೊ ಇದನ್ನೊಂದು ಮಾಡೋಣ ಏನು ಅಂಥೇಳಿ ಬಂದಿರೋದು. ಮತ್ತೆ ಅಂತ ತುಂಬ ನಂಬಿಕೆ ಇದೆ, ಗುರುಗಳು ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇದೆ. ಸೊ ಆಗುತ್ತೆ. ಇಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಇದೆ ಖಂಡಿತವಾಗೂ.
ನಾನೇನು ಅಂದ್ಕೊಂಡು ಬಂದಿದ್ನೋ ಅದೆಲ್ಲ ಆಗಿದೆ. ಜೊತೆಗೆ ನನ್ನ ಮಗಳದು ಎಲ್ಲಿ ಎಜುಕೇಷನ್ಸ್ ಕೂಡ ಕಂಪ್ಲೀಟ್ ಆಗಿದೆ. ತುಂಬ ಒಳ್ಳೆಯದಿದೆ. ನನಗಂತೂ ಎಲ್ಲ ಪಾಸಿಟಿವ್ ಆಗಿದೆ, ತುಂಬ ಖುಷಿಯಾಗುತ್ತೆ. ಸಮಸ್ಯೆ ನಂದು ಆ್ಯಕ್ಚುಲಿ PG ಇದೆ, ಬಾಯ್ಸ್ PG. Starting ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಇತ್ತು, ಅದು ಉದ್ದೇಶಕ್ಕೆ ಅಂತಲೇ ಕೇಳೋಕ್ಕೆ ಅಂತ ಬಂದಿದ್ದು. ಇವಾಗ ಜಾಗನೇ ಇಲ್ಲ, ಆ ಥರ ಹೋಗಿದೆ. ಇಲ್ಲಿಗೆ ಬಂದು ಹೋದ್ಮೇಲೆ 21 ವಾರ ಹೇಳಿದರು. 21 ವಾರ ಕಂಪ್ಲೀಟ್ ಆಗೋ ತನಕನೂ ನನಗೇನೂ ಆಗಿರಲಿಲ್ಲ. 21 ವಾರ ಕಂಪ್ಲೀಟ್ ಆದ ನೆಕ್ಸ್ಟು ವೀಕಿಗೆ ಶುರುವಾಗಿತ್ತು. ಅದ್ರ ಮಧ್ಯದಲ್ಲಿ ನಾನು ಕಾರ್ ತೊಗೋಬೇಕು ಅಂತ ಏನೋ ಆ ಥರ ಐಡಿಯಾ ಇರಲಿಲ್ಲ. ಇದ್ದಕ್ಕಿದ್ದಂಗೆ ಒಂದು ಕಾರು, 2-3 ವಾರಕ್ಕೇನೋ ಒಂದು ಕಾರ್ ತೊಗೊಂಡ್ವಿ. ತೊಗೋಬೇಕು ಅಂತ ಅನ್ಸ್ಕೊಂಡೇ ಇರಲಿಲ್ಲ, ತೊಗೊಂಡ್ವಿ. ಆಮೇಲೆ ಸುಮ್ಮನೆ ಏನೇನೋ ಸ್ವಲ್ಪ ಜಾಸ್ತಿ ಚೇಂಜಸ್ ತುಂಬ ಆಗಿದೆ. ರಾಯರ ಬಗ್ಗೆ ಹೇಳೋ ಹಾಗೆ ಮಾತುಗಳೇ ಇಲ್ಲ, ತುಂಬ ಇದೆ. ನನ್ನ ಪ್ರಕಾರ ಬೇರೆಯವ್ರಿಗೆ ಗೊತ್ತಿಲ್ಲ, ನನಗೆ ಮಾತ್ರ ತುಂಬ ಆಗಿದೆ.
ಲಾಸ್ಟು ಯಾವಾಗ ಒಂದು 4 ಮಂತ್ಸ್ ಬ್ಯಾಕ್ ಹತ್ಕೊಂಡು ಹೋದೆ ಬಂದು ಇಲ್ಲಿ. ನನಗೇನೋ ಆಗಿಲ್ಲ, ನನಗೇನು ಮಾಡ್ತಾಯಿಲ್ಲ ನೀವು ಹಂಗೆ ಅಂತ ಅವ್ರನ್ನ ರಾಯರ ಹತ್ರನೇ ಕೇಳಿ ಖುದ್ದಾಗಿ ನಿಂತು ಅವ್ರ ಮುಂದೆನೇ ಬೈಕೊಂಡು ಹೋಗಿದ್ದೀನಿ ನಾನು. ಅದಾಗಿ ಒಂದು ವೀಕಲ್ಲೇ ನನಗೆಲ್ಲ ಚೇಂಜಸ್ ಆಯಿತು. ಈಗ ಬರೀ ಅದು ಕೆಪಾಸಿಟಿ ನನ್ನ PGಗಿರೋದು 35 ಮೆಂಬರ್ಸ್ ಅಷ್ಟೇ. ಇವಾಗ 35 ಎಲ್ಲ 60, 70, 50 ತನಕ ಆಗ್ತಾಯಿದೆ. ಪ್ಲೇಸ್ ಇಲ್ಲ, ಕ್ರೌಡ್ ತುಂಬ ಇದೆ. ಜೋಶಿಗಳು ಬಿಡಿ, ಅವರು ನೆಕ್ಸ್ಟ್ ಲೆವೆಲ್ ಅವರು. ಅವ್ರು ಹೇಳಿದ್ರು ಈ ಥರ ಮಾಡು ಆಗುತ್ತೆ, ಹೆದ್ರುಕೋಬೇಡ, ರಾಯರಿದ್ದಾರೆ ಹಾಗೆ ಅಂತ. ಹಾಗೆ ನಾನು ಪ್ರತಿ ಮಂತ್ಲಿ ಒಂದು ಸರಿ ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ. ಅಲ್ಲಿ ಹೋಗಿ ಅಲ್ಲಿ ಏನು ಬೇಕು ಪೂಜೆ ಎಲ್ಲ ಮಾಡಿ ಬರ್ತೀನಿ. ಅಲ್ಲಿಯೂ ಕೂಡ ನಂಗೆ ಒಳ್ಳೇದಾಗಿದೆ. ನಾನು ಅಂದ್ಕೊಂಡಿದ್ದು ಏನು ಅಂದ್ಕೊಂಡು ಹೋಗಿರ್ತೀನೋ ಅದಕ್ಕೂ ಅಲ್ಲಿ ಆಗುತ್ತೆ. ಅದೇ ನನಗೆ ಫಸ್ಟು ಸರಿ ಅಂದ್ಕೊಂಡು ಹೋಗಿದ್ದು, ನನಗೆ ಕೈ ತುಂಬ ಅಕ್ಷತೆ ಬೇಕು, ಬೃಂದಾವನದೊಳಗಿಂದಲೇ ನನಗೆ ಬೇಕು ಅಂತ ಅಂದ್ಕೊಂಡು ಹೋಗಿದ್ದೆ. ಅವ್ರು ಯಾರು ಏನು ಅಂತ ನಂಗೆ ಗೊತ್ತಿಲ್ಲ. ಕರೆದು ನಂಗೆ ಕೈ ತುಂಬ ಅಕ್ಷತೆ ಕೊಟ್ಟರು. ಅದು ತುಂಬ ಮಿರಕಲ್, ನೆನೆಸ್ಕೊಳ್ಳೋಕ್ಕೆ ಆಗಲ್ಲ. ಅದು ನೆನೆಸ್ಕೊಂಡಾಗೆಲ್ಲ ಈಗ ನನ್ನ ಮನೇಲಿ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ನಾನು ಅಕ್ಷತೆಗಳು ಇಟ್ಟೇ ಇಟ್ಟಿರ್ತೀನಿ. ಅಷ್ಟು ನಂಬಿದ್ದೀನಿ ನಾನು ರಾಯರನ್ನ. ರಾಯರ ಬಗ್ಗೆ ಒಂದು ಎರಡು ಮಾತಲ್ಲಂತೂ ಮುಗ್ಸೋಕ್ಕಾಗಲ್ಲ. ಅವರು ತುಂಬ ಏನು ಹೇಳಬೇಕು ಅಂತಲೇ ಗೊತ್ತಿಲ್ಲ. ಹೌದು, ತುಂಬ ಚೆನ್ನಾಗಿದೆ. ಸ್ವಲ್ಪ ಮಳೆ ಬರಲಿಲ್ಲ ಅಂದರೆ ತುಂಬ ಚೆನ್ನಾಗಿರ್ತಿತ್ತು. ಮಳೆ ಬಂದಿದೆ, ತೊಂದರೆ ಇಲ್ಲ. ಆರಾಧನೆ ಅಂದರೆ ಮಳೆ ಬರಲೇಬೇಕಲ್ಲ, ರಾಯರು ಕರೆಸ್ಬೇಕಲ್ಲ. ಹಾಗೆ ಊಟನೂ ಚೆನ್ನಾಗಿದೆ. ಆಮೇಲೆ ದೇವಸ್ಥಾನದಲ್ಲೂ ಅಷ್ಟೇ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಎಲ್ಲ.
ನಾನು ಆ್ಯಕ್ಚುಲಿ ಇದು ಥರ್ಡ್ ವೀಕ್ ಬರ್ತಾ ಇರೋದು. ನಾನು <clears throat> ಟಿವಿನಲ್ಲಿ ಮತ್ತು ನನ್ನೊಬ್ಬರು ಕೊಲೀಗು ಹೇಳಿದರು ಇದ್ರ ಬಗ್ಗೆ. ಸೊ ತುಂಬ ಪವರ್ಫುಲ್ ಇದೆ ಅಂಥೇಳಿ. ನನಗೆ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬ ಇಷ್ಟ ಆ್ಯಕ್ಚುಲಿ. ಮಂತ್ರಾಲಯಕ್ಕೆಲ್ಲ ಹೋಗಿ ಬಂದ್ವಿ. ನೆಕ್ಸ್ಟು ಇಲ್ಲಿದೆಲ್ಲ ಗೊತ್ತಾದ ಮೇಲೆ ಇಲ್ಲಿ ಬಂದು ಈಗ ಥರ್ಡ್ ವೀಕು ಬರ್ತಾ ಇರೋದು. ತುಂಬ ಖುಷಿ ಅನ್ನಿಸ್ತಿದೆ, ತುಂಬ ಏನೇನೋ ಚೇಂಜಸ್ ಆಗ್ತಿದೆ. ಸೊ ಇನ್ನು ಏನು ಕಷ್ಟ ಇದ್ರೂ ಇಲ್ಲಿ ಬಂದು ಕೇಳಿಕೊಂಡ್ರೆ ಖಂಡಿತವಾಗಿಯೂ ನೆರವೇರುತ್ತೆ ಅಂತ ಅನಿಸುತ್ತೆ. ಸಮಸ್ಯೆ ಆ್ಯಕ್ಚುಲಿ ನನಗೆ ಮಕ್ಕಳದ್ದು ಇದು ಇರೋದ್ರಿಂದ, ಸೊ ಮದುವೆ ಆಗಿ 5 ವರ್ಷ ಆಯಿತು, ಇನ್ನೂ ಮಕ್ಕಳಾಗಿಲ್ಲ. ಅದಕ್ಕೋಸ್ಕರ ಎಲ್ಲ ಕಡೆ ಹಾಸ್ಪಿಟಲೆಲ್ಲ ಹೋಗ್ತಿದ್ದೀವಿ, ಎಲ್ಲ ದೇವ್ರದ್ದು ಮಾಡಿದ್ದೀನಿ. ಸೊ ಇದನ್ನೊಂದು ಮಾಡೋಣ ಏನು ಅಂಥೇಳಿ ಬಂದಿರೋದು. ಮತ್ತೆ ಅಂತ ತುಂಬ ನಂಬಿಕೆ ಇದೆ, ಗುರುಗಳು ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇದೆ. ಸೊ ಆಗುತ್ತೆ. ಇಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಇದೆ ಖಂಡಿತವಾಗೂ. ಅದಕ್ಕೋಸ್ಕರ ಗ್ಯಾರಂಟಿ ಇಲ್ಲಿ ಬಂದಿದ್ದ ಕೆಲಸ ಆಗುತ್ತೆ ಅಂದ್ಕೊಂಡಿದ್ದೀವಿ. ಸೊ ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ. ಏನೇ ಕಷ್ಟ ಇದ್ದರೂ ಇಲ್ಲಿ ಬರ್ಬೋದು, ಇಲ್ಲಿ ಕಾಯಿ ಕಟ್ಟಿದ್ರೆ ಗ್ಯಾರಂಟಿ ಕೆಲಸ ಆಗುತ್ತೆ. ಗುರುಗಳದ್ದು ಮತ್ತು ಅಂತಂದರೆ ಬಂದೇ ಬರ್ತಾರೆ. ಪ್ರತಿ ವೀಕೆ ಇದಕ್ಕೆ ಇಷ್ಟು ಗದ್ದಲ ಕ್ರೌಡ್ ಇರುತ್ತೆ ಆ್ಯಕ್ಚುಲಿ. ಇವತ್ತು 365 ಆರಾಧನೆ ಇರೋದ್ರಿಂದ 100% ಇಷ್ಟು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಇವತ್ತು ಇದು ಇರುತ್ತೋ ಇಲ್ವೋ ತುಪ್ಪದ ಆರತಿ ಅಂದ್ಕೊಂಡಿದ್ವಿ, ಬಟ್ ಇತ್ತು. ತುಂಬ ಖುಷಿ ಆಯ್ತು, ಇವತ್ತೂ ಆಯಿತು ನಮ್ಮದು ಇವತ್ತೊಂದು ವೀಕು.
ನಮಸ್ತೆ, ನನ್ನ ಹೆಸರು ಶಿಲ್ಪಾ ಅಂತ. ನಾನು ಅಮೃತಹಳ್ಳಿಯಿಂದ ಬರ್ತಿರೋದು. ನನಗೆ ಇಲ್ಲಿ ಬಂದಾಗ ನಾನು ಕಣ್ಣಲ್ಲಿ ನೀರು ಹಾಕ್ಕೊಂಬಂದಿದ್ದೆ. ಯಾಕಂದರೆ ನನ್ನ ಆರೋಗ್ಯ ತುಂಬಾ ಕೆಟ್ಟೋಗಿತ್ತು. ಮತ್ತು ನನ್ನ ಮನೆ ಸಂಸಾರನೂ ತುಂಬ ಕೆಟ್ಟೋಗಿತ್ತು. ಸೊ ಇಲ್ಲಿ ಬಂದ ಮೇಲೆ ಗುರುಗಳನ್ನ ಭೇಟಿ ಮಾಡಿದ್ಮೇಲೆ ಅವರು ನನಗೆ ಸೇವೆ ಮಾಡೋಕ್ಕೆ ಹೇಳಿದ್ರು. ಸೊ ಸೇವೆ ಮುಗ್ದಿದೆ. ಸೇವೆ ಮುಗಿದ್ಮೇಲೆ ಯಾಕೋ ರಾಯರ ಸೇವೆ ಬಿಡೋಕ್ಕೆ ಇಷ್ಟ ಆಗ್ತಿಲ್ಲ ಅಂತ ನಾನು ಪ್ರತಿ ಭಾನುವಾರ ಇಲ್ಲಿ ಸೇವೆ ಮಾಡೋಕ್ಕೆ ಬರ್ತಿದ್ದೀನಿ. ನಾನು ಸೇವೆ ಮಾಡೋಕ್ಕೆ ಬರ್ತಿರೋ ಕಾರಣ ಏನಂದರೆ ನನಗೆ ರಾಯರ ಅನುಗ್ರಹ ಸಿಗಲಿ ಅಂತ ಅಷ್ಟೇ. ಆಮೇಲೆ ಇನ್ನೊಂದೇನೆಂದರೆ ಈ 3 ದಿವಸ ಯಾರ್ಯಾರು ಕಷ್ಟದಲ್ಲಿದ್ದೀರಾ ದಯವಿಟ್ಟು ಬನ್ನಿ, ಆ ರಾಯರ ಸೇವೆಗೆ ಪಾತ್ರರಾಗಿ. ಯಾಕಂದರೆ ಈ 3 ದಿವಸ ಯಾರು ಬರ್ತಾರೋ ರಾಯರು ಅವ್ರನ್ನ ಕಣ್ಣೆತ್ತಿ ನೋಡ್ತಾರೆ, ಅವ್ರ ಆಶೀರ್ವಾದ ಸಿಗುತ್ತೆ ಅನ್ನೋದು ಒಂದು ವಿಶ್ವಾಸ ಇದೆ ಎಲ್ಲರಲ್ಲೂ. ಸೊ ದಯವಿಟ್ಟು ಎಲ್ಲರೂ ಬರಬೇಕು, ರಾಯರ ಸೇವೆಗೆ ಪಾತ್ರರಾಗಬೇಕು ಅಂತ ಕೇಳ್ತಿದ್ದೀನಿ. ಮತ್ತು ಏನಂದರೆ ನಾವು ಎಷ್ಟು ಕಷ್ಟದಲ್ಲಿ ಬಂದ್ವಿ ಅಂದರೆ ಇವತ್ತು ಅಷ್ಟೇ ಖುಷಿಯಾಗಿದ್ದೀನಿ ನಾನು. ನಾನು ಏನು ಅಂದ್ಕೊಂಬಂದೆ, ಅಂದ್ಕೊಂಬಂದಿದ್ದು ಒಂದಾದರೆ ನನಗೆ ಸಿಕ್ಕಿದ್ದು 108. ಹೇಳೋಕ್ಕಾಗ್ತಾಯಿಲ್ಲ, ಯಾಕಂದ್ರೆ ನಂಗೆ ತುಂಬಾ ಒಳ್ಳೆಯದಾಗಿದೆ. ಜನ ಅನ್ಕೋಬೋದು ಇವರು ಸುಮ್ಮನೆ ಹೇಳ್ತಿದ್ದಾರೆ, ಸುಮ್ಮನೆ ಹೋಗ್ತೀವಿ ಬರ್ತೀವಿ ಅಂತ. ನಿಜವಾಗ್ಲೂ ರಾಯರ ಅನುಗ್ರಹ ಹೇಳೋಕ್ಕೆ ಆಗ್ತಾಯಿಲ್ಲ, ಮಾತು ಸಾಲಲ್ಲ, ಅಷ್ಟು ಚೆನ್ನಾಗಿ ಒಳ್ಳೆಯದಾಗಿದೆ. ನಮ್ಮ ಪಾಪ ಕರ್ಮ ಕಳ್ಕೊಳ್ಳೋಕ್ಕೆ ಒಳ್ಳೆ ಜಾಗ, ಒಳ್ಳೆ ದೇವರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸ್ಥಳದಲ್ಲಿರೋ ಪವರು ನಾನು ನಿಜವಾಗ್ಲೂ ಯಾವ ರಾಯರ ಮಠದಲ್ಲೂ ನೋಡಿಲ್ಲ. ಯಾಕಂದರೆ ನಾನು ಎಲ್ಲ ರಾಯರ ಮಠದಲ್ಲೂ ಹೋಗಿದ್ದೀನಿ, ನಮಸ್ಕಾರ ಹಾಕ್ಕೊಂಡಿದ್ದೀನಿ, ಬಂದಿದ್ದೀನಿ, ಇಲ್ಲ ಅಂತ ಹೇಳಿಲ್ಲ. ಬಟ್ ಈ ರಾಯರ ಮಠದ ಬಂದಮೇಲೆ, ಇಲ್ಲಿ ಕಾಯಿ ಸಂಕಲ್ಪ ತೊಗೊಂಡ್ಮೇಲೆ, ದೀಪಾರಾಧನೆ ಮಾಡಿದ್ಮೇಲೆ ನಂಗೆ ತುಂಬಾ ಒಳ್ಳೆಯದಾಗಿದೆ. ನಾನೇನು ಅಂದ್ಕೊಂಡಿದ್ದೆ ಅದು ಎರಡರಷ್ಟು ನನಗೆ ರಾಯರು ಕೊಟ್ಟಿದ್ದಾರೆ. ಸೊ ರಾಯರು ಈಗಲೂ ಅಷ್ಟೇ, ನನ್ನ ಕಷ್ಟ ಅಂದಾಗ ಮಾರನೇ ದಿವಸನೇ ನನಗೆ ಅದು ಕಷ್ಟ ಎಲ್ಲ ನೀರು ಥರ ಕರ್ಗೋಗಿದೆ. ನಂಗೆ ತುಂಬ ತುಂಬ ಹೆಮ್ಮೆ ಆಗುತ್ತೆ ರಾಯರ ಭಕ್ತಳು ಅಂತ ಹೇಳ್ಕೊಳ್ಳೋಕ್ಕೆ. ಅವ್ರ ಸೇವೆ ಮಾಡೋಕ್ಕೆ ನನ್ನ ಉಸಿರಿರೋವರೆಗೂ ಸೇವೆ ಮಾಡಬೇಕು ಅನ್ನೋದು ನಾನು ದೃಢ ಸಂಕಲ್ಪ ತೊಗೊಂಡ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ಪ್ರತಿ ವಾರ ಈ ಹೊನ್ನವ ಮಂತ್ರಾಲಯಕ್ಕೆ ಬಂದು ನಾನು ಸೇವೆ ಮಾಡ್ತಾನೆ ಇದ್ದೀನಿ, ಮುಂದೆ ಸೇವೆ ಇದು ಬಂದು Magadi road, Tavarekere road, Magadi main ರೋಡಲ್ಲಿ ಬರುತ್ತೆ. ಮೇನ್ ರೋಡಲ್ಲಿ ಬಂದು ಅಲ್ಲಿ ಯಾರಾದರೂ ಹೊನ್ನಾವ ಮಂತ್ರಾಲಯ ಅಂದರೆ ಆಟೋದಲ್ಲಿ ಬರ್ಬೋದು. ಆಟೋದಲ್ಲಿ ಬಂದರೆ ದೇವಸ್ಥಾನದ ಮುಂದೆನೇ ನಿಮಗೆ ನಿಲ್ಲಿಸ್ತಾರೆ ಸರ್.
ನಾನು ಬಂದುಬಿಟ್ಟು ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರ್ತಾ ಇದ್ದೀವಿ, ಹೊಸ ರೋಡ್ ಹತ್ರ. ಸೊ ನಮ್ಮದು ಇದು ಮೂರನೇ ವರ್ಷ ಆಯಿತು ಬರೋಕ್ಕೆ ಸ್ಟಾರ್ಟ್ ಮಾಡಿ ದೇವಸ್ಥಾನಕ್ಕೆ. ಎಲ್ಲ ನಾವು ಹೇಳ್ಕೊಂಡಿದ್ದೆಲ್ಲ ಒಳ್ಳೆಯದಾಗಿದೆ. ಕಾಯಿ ಕಟ್ಟಿ 3 ವರ್ಷ ಆಗ್ತಾ ಬಂತು. ಸೊ ಕಾಯಿ ಕಟ್ಟಿ ಒಂದು ಐದನೇ ವಾರಕ್ಕೆ ನನ್ನ ತಂಗಿಗೆ ಒಳ್ಳೆ ಏನೇನು ಕೇಳ್ಕೊಂಡಿದ್ದಾಳೋ ಎಲ್ಲ ಆಗಿದೆ. ನಂದೂ ಕೂಡ ಕೆಲಸ ಎಲ್ಲ ಸಾಧಿಸ್ಕೊಂಡಿದ್ದೀವಿ. ಸೊ ಎಲ್ಲ ಒಳ್ಳೆಯದಾಗಿದೆ. ಭಕ್ತಿಯಿಂದ ಮಾಡಿದ್ರೆ ಅಷ್ಟೇ ಸಾಕು. ಇಲ್ಲಲ್ಲೇ ನೀವು ಕಾಲಿಟ್ಟ ತಕ್ಷಣ ನಿಮಗೆ ಆ ಪವರ್ ಏನು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಅಷ್ಟೊಂದು ಶಕ್ತಿ ಇದೆ ಇಲ್ಲಿ. ಬೇರೆ ದೇವಸ್ಥಾನಗಳಿಗೆ ಕಂಪೇರ್ ಮಾಡಿದ್ರೆ ನೀವು ಇಲ್ಲಿ ಬಂದರೆ ನಿಮಗೆ ಫೀಲ್ ಆಗುತ್ತೆ, ಇಲ್ಲಿ ದೇವರಿದ್ದಾರೆ, ಅವರೇ ಎಲ್ಲ ಪವಾಡಗಳು ನಡೆಸ್ತಿರೋದು ಅಂತ ನಿಮಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ನೀವು ಬೇರೆ ಕಡೆ ಹೋದ್ರೂ ನಿಮ್ಗೆ ಅಷ್ಟು ಗೊತ್ತಾಗಲ್ಲ, ಸುಮ್ಮನೆ ಹೋಗ್ತೀರಾ ಬರ್ತೀರಾ. ಬಟ್ ಇಲ್ಲಿ ಹಾಗನ್ ಫೀಲ್ ಆಗಲ್ಲ, ನಿಮಗೆ ಫೀಲ್ ಆಗೇ ಆಗುತ್ತೆ. ಹಾಂ, ಓಕೆ. ಮುಂಚೆ ಇದಕ್ಕೆ ಬರೋಕ್ಕಿಂತ ಮುಂಚೆ ಸ್ವಲ್ಪ ಮನೆಯಲ್ಲಿ ಅದು ಎಲ್ಲ ಪ್ರಾಬ್ಲಮ್ಸ್ ತುಂಬ ಇತ್ತು. ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮನೆಯಲ್ಲಿ ಶಾಂತಿ ಸುಖ ಎಲ್ಲ ತುಂಬಿ ತುಳುಕ್ತಾ ಇದೆ. ರಾಯರು ಎಲ್ಲ ನಮ್ಮ ಮೇಲೆ ಕರುಣೆ ತೋರಿದ್ದಾರೆ. ಲೈಕ್ ನೆನೆಸ್ಕೊಂಡ್ರೇ ಕಣ್ಣಲ್ಲಿ ಒಂಥರ ನೀರು ಬರುತ್ತೆ, ಹೇಳೋಕೆ ಮಾತುಗಳೇ ಇಲ್ಲ.
Thank you madam, ಒಳ್ಳೇದಾಗಲಿ ನಿಮಗೆ.
Thank you sir.